ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧು ಪ್ರಭುಗಳಲ್ಲಿ ಪ್ರಾತಃ ಕಾಲದ ನಮಸ್ಕಾರಾದಿಗಳನ್ನು ಮಾಡ್ತಾ ನೋಡಿ, ಈ ದಿನ ಸೋಮವಾರ ಪ್ರಾತಃ ಕಾಲ 7:14:41 9:17 ಸಹ ನಿಮಗೆ ಪ್ರಾತಃ ಕಾಲ ರಾಹುಕಾಲ ಇರುತ್ತೆ. ಅನಂತರದಲ್ಲಿ 10:53 12:29 ಸಹ ಯಮಗಂಟ ಕಾಲವಿರುತ್ತೆ. ಈ ದಿನ ಸೋಮವಾರ ಮೇಷರಾಶಿಯವರಿಗೆ ಸೋದರ ಸಂಬಂಧಿಕರಲ್ಲಿ ಉತ್ತಮವಾದಂತಹ ಬೆಳವಣಿಗೆ, ದಾಯಾದಿಗಳಲ್ಲಿ ಉತ್ತಮವಾದಂತಹ ಬೆಳವಣಿಗೆ, ಕುಟುಂಬದಲ್ಲಿ ಸೌಹಾರ್ದತೆಯಿಂದ ನಡ್ಕೊಳ್ಳುವಂತಹ ಶುಭ ದಿನ, ಭೂಮಿ ವಿಚಾರದಲ್ಲಿ ಬಹಳ ಉತ್ತಮವಾದಂತಹ ಅನುಕೂಲತೆಗಳು ಮತ್ತು ಕುಟುಂಬದಲ್ಲಿ ಸ್ಥೈರ್ಯದ ಮಾತುಗಳು, ಧೈರ್ಯದ ಮಾತುಗಳು, ನೆಮ್ಮದಿಯಂತಹ ವಾತಾವರಣಗಳು ನಿರ್ಮಾಣವಾಗುವಂತಹ ಶುಭ ದಿನ ನಿಮ್ಮದಾಗಿರುತ್ತೆ. ವೃಷಭ ರಾಶಿಯವರಿಗೆ ಕೀರ್ತಿವಂತರಾಗುವಂಥ ಶುಭ ದಿನ, ಪ್ರಯತ್ನಿಸದಲ್ಲಿ ಕಾರ್ಯಗಳು ಸಿದ್ಧಿಯಾಗುವಂತಹ ದಿನ, ಕೈ ಹಾಕಿದ ಕೆಲಸದಲ್ಲಿ ಅನುಕೂಲಗಳಾಗುವಂತಹ ಶುಭ ದಿನ. ಭೂಮಿ ವಿಚಾರದಲ್ಲಿ ಸಣ್ಣ ಪುಟ್ಟ ಕಲಹಗಳಾಗಬಹುದು, ಸ್ವಲ್ಪ ಜಾಗ್ರತೆಯನ್ನು ವಹಿಸಿ. ಶತ್ರುಗಳ ಕಾಟವೂ ಹೆಚ್ಚಾಗಬಹುದು, ಜಾಗ್ರತೆಯನ್ನು ವಹಿಸಿ. ಮತ್ತು ಮಿಥುನ ರಾಶಿಯವರಿಗೆ ಆರೋಗ್ಯದಲ್ಲಿ ಬಹಳವಾದಂಥ ಅನುಕೂಲ, ಕುಟುಂಬದಲ್ಲಿ ಸೌಖ್ಯ, ಮನೆ ಕಟ್ಟುವಂತಹ ಒಂದು ಶುಭಯೋಗ, ಮನೆ ಕಟ್ಟುವಂತಹ ಚಿಂತನೆ ಮಾಡುವಂಥದ್ದು, ಹಣಕಾಸಿನ ಅನುಕೂಲತೆಗಳು, ಸ್ನೇಹಿತರಿಂದ ಹಣಕಾಸಿನ ನೆರವು ಸಿಗುವಂಥದ್ದು, ಸ್ವಲ್ಪ ಹೊಟ್ಟೆಗೆ ಸಂಬಂಧಪಟ್ಟಂತಹ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಬಹುದು, ಜಾಗ್ರತೆಯನ್ನು ವಹಿಸಿ. ಮತ್ತು ಕರ್ಕಾಟಕ ರಾಶಿಯವರಿಗೆ ಆರೋಗ್ಯದಲ್ಲಿ ಏರುಪೇರುಗಳಾಗ ಸನ್ನಿವೇಶಗಳು ಮತ್ತು ಹಣಕಾಸಿನ ಅತಿಯಾದಂತಹ ದುಂದು ವೆಚ್ಚಗಳು, ಕೋಪದ ವಾತಾವರಣಗಳು ಜಾಸ್ತಿ ಆಗುವಂಥದ್ದು, ಸ್ನೇಹಿತರಿಂದ ಆತ್ಮೀಯರಿಂದ ಸ್ವಲ್ಪ ಅವರ ಜೊತೆಯಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಗಲಾಟೆಗಳಾಗುವಂಥದ್ದು, ಮತ್ತು ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಇಲ್ಲವಾದಲ್ಲಿ ಆರೋಗ್ಯದಲ್ಲಿ ವ್ಯತ್ಯಾಸವಲ್ಲದೆ ಸ್ವಲ್ಪ ನಿಮಗೆ ವಾಹನದಲ್ಲೂ ಸಣ್ಣ ಪುಟ್ಟ ಅಪಘಾತಗಳಾಗುವಂಥ ಸನ್ನಿವೇಶಗಳಾಗಬಹುದು. ಸಿಂಹರಾಶಿವರೆಗೂ ಸಹ ಅತಿಯಾದಂತಹ ಕೋಪದ ವಾತಾವರಣ ಜಾಸ್ತಿ ಆಗಿರುತ್ತೆ. ಅವಾಚ್ಯ ಶಬ್ದಗಳನ್ನು ನುಡಿಯಬೇಕಾದ್ರೆ ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಕೋಪದ ವಾತಾವರಣಗಳಿಂದ ಅವಾಚ್ಯ ಶಬ್ದಗಳನ್ನು ನುಡಿಯುವಂತಹ ವಾತಾವರಣಗಳು ನಿರ್ಮಾಣವಾಗಬಹುದು. ದಾಯಾದಿಗಳ ಕಲಹಗಳು ಆಗಬಹುದು. ಆ ಕೋಪಗಳು ಇನ್ನೂ ಜಾಸ್ತಿ ಆಗುವಂತಹ ವಾತಾವರಣಗಳಿರುತ್ತೆ. ಮತ್ತು ಜಾಗ್ರತೆಯಿಂದ ವಹಿಸಿ. ಹಣಕಾಸಿನ ದುಂದುವೆಚ್ಚವಾಗಿ ಮನಸ್ಸಿನ ಸ್ಥಿತಿಯನ್ನು ಕಳ್ಕೊಂಡು ಅವಾಚ್ಯ ಶಬ್ದಗಳನ್ನಾಡುವಂಥದ್ದು, ಕುಟುಂಬದಲ್ಲಿ ಸಣ್ಣ ಪುಟ್ಟ ಕಲಹಗಳನ್ನು ಮಾಡಿಕೊಳ್ಳುವಂತಹ ವಾತಾವರಣಗಳು ಆಗಬಹುದು. ಸಿಂಹರಾಶಿಯವರು ಜಾಗ್ರತೆಯನ್ನು ವಹಿಸಿ. ಕನ್ಯಾ ರಾಶಿಯವರು ಹೊಸ ಅತಿಯಾದಂತಹ ತಿಳುವಳಿಕೆ ಮಾತುಗಳನ್ನು ಆಡ್ತಿರ್ತೀರಿ. ಯಾರ ಜೊತೆ ಎಷ್ಟನ್ನು ಮಾತಾಡಬೇಕು ಸ್ಥಿಮಿತವಾಗಿ ಮಾತನಾಡಿ, ಇಲ್ಲವಾದಲ್ಲಿ ನಿಮ್ಮನ್ನು ಅವಹೇಳನವಾಗಿ ಮಾತನಾಡಲಿಕ್ಕೆ ಜನಗಳು ಸಿಗ್ತಾರೆ. ಆತ್ಮೀಯವರಿಂದ ಅದರಿಂದ ಬೇಸರವಾಗ್ತಾರೆ. ನಿಮ್ಮ ಆತ್ಮೀಯರು ತುಂಬ ನಿಮಗೆ ಏನು ಇವಳೆಲ್ಲ ಇವಳೇ ತಿಳ್ಕೊಂಡಿರೋ ಥರ ಮಾತನಾಡ್ತಿದ್ದಾರೆ ಅನ್ನುವಂತಹ ಬೇಸರದ ವಾತಾವರಣಗಳು ಆಗುತ್ತೆ. ಕುಟುಂಬದಲ್ಲಿ ಶುಭ ಕಾರ್ಯಗಳ ಚಿಂತನೆ, ಹೊಸ ಹೊಸ ವಸ್ತುಗಳ ಆಗಮನ, ಹಣಕಾಸಿನ ದೊಡ್ಡ ಮಟ್ಟದ ಅನುಕೂಲ, ಪ್ರಯತ್ನ ಕೆಲಸದಲ್ಲಿ ಉತ್ತಮವಾದಂತಹ ಲಾಭ ಇವೆಲ್ಲ ಸಿಗುವಂತಹ ದಿನಗಳು ಖಂಡಿತವಾಗಿ ಕನ್ಯಾ ರಾಶಿಯವರು ನಿಮ್ಮದಾಗಿರುತ್ತೆ. ಅನಂತರದಲ್ಲಿ ತುಲಾರಾಶಿಯವರಿಗೆ ದುಡುಕು ಸ್ವಭಾವಗಳಿಂದ ಸ್ವಲ್ಪ ನಷ್ಟದ ವಾತಾವರಣಗಳನ್ನು ಮಾಡ್ಕೊಳ್ತೀರಿ. ದುಡುಕುವ ಸ್ವಭಾವವನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ನಾನತ್ವವನ್ನು ಜಾಸ್ತಿ ಜನಗಳ ಮೇಲೆ ತೋರಿಸ್ಬೇಡಿ. ಏನೇ ಇದ್ದರೂ, ಯಾವುದೇ ಕಷ್ಟಗಳು ಬಂದರೂ, ಎಷ್ಟೇ ನಷ್ಟಗಳಾದರೂ ಸಹ ಒಂದೇ ರೀತಿಯಲ್ಲಿ ವರ್ತನೆ ಮಾಡಲಿಕ್ಕೆ ಪ್ರಯತ್ನವನ್ನು ಪಡಿ. ಸೌಹಾರ್ದತೆಯಿಂದ ಅದರಲ್ಲೂ ಸಹ ನಾವು ಗೌರವಾನ್ವಿತವಾಗಿ ನಡ್ಕೊಳ್ಳುವಂತಹ ವಾತಾವರಣಗಳನ್ನು ಖಂಡಿತವಾಗಿ ನಡೆಸ್ಕೊಳ್ಬೇಕು. ದೊಡ್ಡವರಾಗಲಿ ಚಿಕ್ಕವರಾಗಲಿ ಅವರಿಗೆ ಗೌರವ ಸಿಗುವ ರೀತಿಯಲ್ಲಿ ನಾವು ವರ್ತನೆ ಮಾಡಿದಾಗ ನಮ್ಮ ಕೆಲಸಗಳು ನಾಳೆ ಆಗುವಂಥ ಕೆಲಸಗಳು ಈ ದಿನವೇ ಆಗುತ್ತೆ. ಅವರ ಮನಸ್ಸನ್ನು ಗೆಲ್ಲುವಂಥ ಸ್ಥಿತಿಗತಿಗಳನ್ನು ನಾವು ಬೆಳೆಸ್ಕೊಳ್ಬೇಕಾಗ್ತದೆ. ಕುಟುಂಬದಲ್ಲಿ ಒಳ್ಳೆಯ ವಾತಾವರಣಗಳಿದೆ, ಶುಭ ಕಾರ್ಯಗಳು ಅನುಕೂಲವಾಗುವಂಥ ಶುಭಯೋಗವೂ ಸಹ ನಿಮಗಿದೆ. ಆದ್ದರಿಂದ ಸ್ವಲ್ಪ ಕೋಪದ ವಾತಾವರಣ, ನಾನತ್ವದ ವಾತಾವರಣ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಅನುಕೂಲವಾಗುತ್ತೆ ತುಲಾರಾಶಿಯವರು. ಮತ್ತು ವೃಶ್ಚಿಕ ರಾಶಿಯವರಿಗೆ ಮನಸ್ಸಿಗೆ ಬೇಸರದ ವಾತಾವರಣಗಳಾಗಬಹುದು, ದೇಹದಲ್ಲಿ ಸ್ವಲ್ಪ ಅನಾರೋಗ್ಯ ಕಾಣಬಹುದು, ವ್ಯವಹಾರದಲ್ಲಿ ಸ್ವಲ್ಪ ಸಾಧಾರಣ ಲಾಭ ಸಿಗುವಂತಹ ವಾತಾವರಣಗಳಾಗಿರುತ್ತೆ. ಕೋರ್ಟು ಕಚೇರಿಗಳಿಗೆ ಸ್ವಲ್ಪ ಅಪಜಯಗಳಾಗುವಂತಹ ವಾತಾವರಣಗಳಿರುತ್ತೆ. ಹೋಟೆಲ್ ಉದ್ಯಮಿಗಳಿಗೆ ಸ್ವಲ್ಪ ನಷ್ಟದ ವಾತಾವರಣವೂ ಇರುತ್ತೆ. ಮನೆ ಕಟ್ಟಬೇಕಾಗಿರುವಂತಹ ಕೆಲಸ ಕಾರ್ಯಗಳು ಯಾರೋ ಇದ್ದರೆ ಅವ್ರಿಗೆ ಸಣ್ಣ ಪುಟ್ಟ ಪೆಟ್ಟುಗಳಾಗುವಂಥ ಸನ್ನಿವೇಶಗಳು ಇರುತ್ತೆ. ಜಾಗೃತೆಯನ್ನು ವಹಿಸಿ. ಮತ್ತೆ ಧನುಸ್ಸು ರಾಶಿಯವರಿಗೆ ಮನೆಯಲ್ಲಿ ಶುಭ ಕಾರ್ಯಗಳ ಅನುಕೂಲ, ಸೋದರ ಮಾವನಿಂದ ಉಡುಗೊರೆ, ಗಂಡನಿಂದ ಉಡುಗೊರೆ, ಹೆಂಡತಿಯಿಂದ ಉಡುಗೊರೆ ಸಿಗುವಂತಹ ಶುಭಯೋಗ, ಮತ್ತೆ ಅತಿಥಿಗಳ ಆಗಮನ, ಸಿಹಿ ಸಿಹಿಯಾದಂಥ ನಿಮಗೆ ಪ್ರಿಯಕರವಾದಂಥ ಭೋಜನವನ್ನು ಹೆಂಡತಿ ಮಾಡಿ ಬಡಿಸುವಂತಹ ಶುಭ ದಿನ, ಕೆಲಸ ಕಾಲದಲ್ಲಿ ಪ್ರಗತಿ ಸಿಗುವಂತಹ ಶುಭ ದಿನ, ಅತ್ಯಂತ ಉತ್ಸಾಹದಲ್ಲಿ ಕಾಲ ಕಳೆಯುವಂತಹ ಶುಭ ದಿನ, ಹಣಕಾಸಿನ ಅನುಕೂಲತೆಗಳು ತುಂಬ ಉತ್ತಮವಾಗಿರುತ್ತೆ, ಅಥವಾ ಪ್ರಶಸ್ತವಾಗಿರುವಂಥ ದಿನ ಧನುಸ್ ರಾಶಿಯವರೆಗೆ ಆಗಿರುತ್ತೆ. ಮಕರ ರಾಶಿಯವರಿಗೆ ದೇಹದಲ್ಲಿ ಸ್ವಲ್ಪ ಆಯಾಸದ ವಾತಾವರಣ, ಆತುರದ ಕೆಲಸದಲ್ಲಿ ಸ್ವಲ್ಪ ನಷ್ಟ, ತಂದೆ ತಾಯಿಗಳಿಂದ ತಿಳುವಳಿಕೆ ಮಾತುಗಳು, ಕುಟುಂಬದಲ್ಲಿ ಸ್ವಲ್ಪ ಬೇಸರದ ವಾತಾವರಣಗಳಾಗುವಂಥ ಸನ್ನಿವೇಶಗಳಾಗಬಹುದು. ಕೈ ಹಾಕಿದ ಕೆಲಸದ ಸ್ವಲ್ಪ ನಷ್ಟದ ವಾತಾವರಣಗಳಾಗಬಹುದು. ಹನುಮಂತನ ಪ್ರಾರ್ಥನೆ ಮಾಡ್ಕೊಳ್ಳಿ. ತುಂಬ ದೀರ್ಘವಾದಂಥ ದೂರವಾದಂಥ ಪ್ರಯಾಣವನ್ನು ಮಾಡಬೇಡಿ. ಆದಂಥ ಎಲ್ಲೇ ದೊಡ್ಡ ದೊಡ್ಡ ಕೆಲಸಗಳಿದ್ರೆ ಸ್ಥಗಿತವನ್ನು ಮಾಡ್ಕೊಳ್ಳಿ. ಪ್ರಯಾಣದ ಕೆಲಸಗಳಿದ್ರೆ ಸ್ಥಗಿತವನ್ನು ಮಾಡ್ಕೊಳ್ಳಿ. ಇಲ್ಲವಾದಲ್ಲಿ ಸಣ್ಣ ಪುಟ್ಟ ಅವಘಡಗಳಾಗುವಂಥ ಸನ್ನಿವೇಶಗಳಾಗಬಹುದು ಮಕರ ರಾಶಿಯವರಿಗೆ. ಮತ್ತು ಕುಂಭರಾಶಿಯವರಿಗೆ ತಂದೆ ಮಕ್ಕಳಲ್ಲಿ ಪ್ರೀತಿ ವಾತ್ಸಲ್ಯ ತುಂಬ ಚೆನ್ನಾಗಿರುತ್ತೆ. ಕೋಪದ ವಾತಾವರಣವು ಶಮನವಾಗುತ್ತೆ. ತುಂಬ ಉತ್ಸಾಹಕರಾಗಿರ್ತೀರಿ. ಶಾಂತತೆಯಿಂದ ವರ್ತನೆ ಮಾಡೋಕ್ಕೆ ಪ್ರಯತ್ನವನ್ನು ಮಾಡ್ತೀರಿ. ಆದರೂ ಸಹ ಸಣ್ಣ ಪುಟ್ಟ ಅವಾಚ್ಯ ಶಬ್ದಗಳು ಬಂದು ಬಿಡುತ್ತೆ. ಜಾಗೃತೆಯನ್ನು ವಹಿಸಬೇಕಾಗ್ತದೆ. ಸ್ವಲ್ಪ ತಾಳ್ಮೆಯಿಂದ ವರ್ತನೆ ಮಾಡುವಂತಹ ದಿನ ನಿಮ್ಮದಾಗಿದೆ. ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ಪ್ರಯಾಣದ ಚಿಂತನೆಯನ್ನು ಈ ದಿನ ಮಾಡಕ್ಕೆ ಹೋಗಬೇಡಿ. ಕುಂಭರಾಶಿ ಹೊರಗಡೆ ಪ್ರಯಾಣವನ್ನು ಚಿಂತನೆಯನ್ನು ಮಾಡಿದ್ರೆ ಸ್ವಲ್ಪ ಅಪಘಾತಗಳು, ಅವಘಡಗಳಾಗುವಂಥ ಸನ್ನಿವೇಶಗಳಾಗಬಹುದು. ಆದಷ್ಟು ಸಹ ಭಗವಂತನ ಪ್ರಾರ್ಥನೆ, ಶಿವನ ದೇವಸ್ಥಾನಕ್ಕೆ ಒಂದು ಅರ್ಚನೆ ಮಾಡಿಸ್ಕೊಂಡು ಬನ್ನಿ. ಕುಟುಂಬದ ಜೊತೆಯಲ್ಲಿ ಕಾಲವನ್ನು ಕಳೆಯುವಂತಹ ವಾತಾವರಣ ಇದನ್ನು ಬೆಳೆಸ್ಕೊಂಡಾಗ ಉತ್ತಮವಾಗಿರುತ್ತೆ. ಮತ್ತು ಮೀನರಾಶಿಯವರಿಗೆ ನಿಮಗೆ ಹೊರಗಡೆ ಪ್ರಯಾಣ ಮಾಡುವಂಥ ಯೋಗಗಳು ಬರುತ್ತೆ, ಆದರೆ ಅದರ ಅವಶ್ಯಕತೆಗಳು ಬರೋದಿಲ್ಲ. ಆ ಥರ ಇದ್ದಾಗ ನೀವು ವಾಹನವನ್ನು ಬಿಟ್ಟು ದೊಡ್ಡ ದೊಡ್ಡ ವಾಹನಗಳು, ಸರ್ಕಾರಿ ವಾಹನಗಳನ್ನು ಜಾಸ್ತಿ ಉಪಯೋಗಿಸಿ ಈ ದಿನ ನಿಮಗೆ ಅದರಿಂದ ಅನುಕೂಲವಾಗುತ್ತೆ. ನಿರೀಕ್ಷೆ ಮೀರಿದಂತಹ ಹಣದ ಅನುಕೂಲಗಳಾಗುವಂತಹ ಸನ್ನಿವೇಶಗಳಾಗುತ್ತೆ. ಅತಿಯಾದಂಥ ಆತ್ಮೀಯರ ಆಗಮನವಾಗುತ್ತೆ. ಅವರಿಂದ ಒಂದು ನೆಮ್ಮದಿಯಾದಂತಹ ವಾತಾವರಣ ಸಿಗುತ್ತೆ ನಿಮಗೆ. ಒಂದು ತೃಪ್ತಿಕರವಾದಂಥ ಮಾತುಗಳನ್ನಾಡ್ತಿರ್ತಾರೆ, ಹೊಗಳಿಕೆಯ ಮಾತುಗಳನ್ನಾಡ್ತಿರ್ತಾರೆ. ಅದು ನಿಮಗೆ ಮನಸ್ಸಿಗೆ ಬಹಳವಾದಂಥ ನೆಮ್ಮದಿಯನ್ನು ತಂದುಕೊಡುವಂತಹ ವಾತಾವರಣ ನಿರ್ಮಾಣವನ್ನು ಮಾಡುತ್ತೆ. ಮತ್ತು ನಿಮಗೆ ಅತಿಯಾದಂತಹ ತಿರುಗಾಟ ಆಗುವಂಥ ಸನ್ನಿವೇಶಗಳಾಗಬಹುದು. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳೂ ಆಗಬಹುದು. ಜಾಗ್ರತೆಯನ್ನು ವಹಿಸಿ ಭೋಜನವನ್ನು ಮಾಡಬೇಕಾದ್ರೆ ನಿಮಗೆ ಮಿತಿಯಾದಂತಹ ಭೋಜನವನ್ನು, ನಿಮಗೆ ಆರೋಗ್ಯಕ್ಕೆ ಸಲ್ಲುವಂತಹ ಮಾತ್ರ ಭೋಜನವನ್ನು ಮಾಡಿ. ಇಲ್ಲವಾದಲ್ಲಿ ಅಸಿಡಿಟಿ, ಸ್ವಲ್ಪ ಗ್ಯಾಸ್ಟ್ರಿಕ್ ಆಗುವಂಥದ್ದು, ಹೊಟ್ಟೆ ನೋವುಗಳಾಗುವಂಥದ್ದು, ಸ್ವಲ್ಪ ಈ ರೀತಿಯಾದಂತಹ ದೇಹಕ್ಕೆ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗುವಂತಹ ವಾತಾವರಣಗಳು ನಿರ್ಮಾಣವಾಗಬಹುದು. ಜಾಗ್ರತೆಯನ್ನು ವಹಿಸಿ. ಸೋಮವಾರದ ಜ್ಯೋತಿಷಿ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತಿದ್ದೇವೆ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.